Vijayavani Digital ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಭೂಮಿಕಾವಿ. ವೀಕ್ಷಕರೇ, U P S C exam ಪರೀಕ್ಷೆ ಅಂತ ಹೇಳಿದ್ರೆ ಸಾಕಷ್ಟು ಪ್ರಿಪ್ರೇಷನ್ಸನ್ನು ಮಾಡ್ಕೊಳ್ತಾ ಇರ್ತೀವಿ. ಅದರಲ್ಲೂ ಈ ಡಿಗ್ರಿ ಆದಮೇಲೆ ನೆಕ್ಸ್ಟ್ ಏನಪ್ಪ ಮಾಡೋದು, ನಾನು ಯು ಪಿ ಎಸ್ ಸಿಗೆ ರೆಡಿ ಆಗ್ತೀನಿ, ನಾನು ಯು ಪಿ ಎಸ್ ಸಿಗೆ ಓದ್ತೀನಿ, ಸಾಕಷ್ಟು ವರ್ಷಗಳನ್ನು ಡೆಡಿಕೇಟ್ ಮಾಡ್ತಾರೆ. ಹಾಗೆಯೇ ಎಲ್ಲವನ್ನ ಸ್ಯಾಕ್ರಿಫೈಸ್ ಮಾಡಿ ಯಾವ ರೀತಿ ಈ ಪರೀಕ್ಷೆಯಲ್ಲಿ ಪಾಸ್ ಆಗೋದು ಅನ್ನೋದೇ ಒಂದೇ ಚಿಂತೆ, ಗುರಿಯನ್ನು ಇಟ್ಕೊಂಡು ಓದ್ತಾ ಇರ್ತಾರೆ. ಸೊ ಇದೀಗ U P S C ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿರುವಂತಹ ಮೂರು ಜನ ಆ, ನನ್ನ ಜೊತೆಗಿದ್ದಾರೆ. ಸೊ ನಾನು ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. Vijayavani ಜೊತೆ ಇವತ್ತು ವಿಶೇಷ ಸಂದರ್ಶನದಲ್ಲಿ ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಮಾತಾಡಿಸ್ತೀನಿ. Hello sir.
Hello madam.
Okay, ನೀವು ಮೂಲತಃ ಬಳ್ಳಾರಿಯವರು, ನಿಮ್ದೊಂದು ಕಿರು ಪರಿಚಯ ಹೇಳೋದಾದ್ರೆ.
ಮೇಡಮ್, ನನ್ನ ಹೆಸರು ಶಾಂತಪ್ಪ ಅಂತೇಳಿ.
ಹ್ಮ್
ಆ, ನಾನು ಬಳ್ಳಾರಿ ಜಿಲ್ಲೆ ಕುರುಗೋಡು ತಾಲೂಕು ಗೆಣಿಕೆಳ ಗ್ರಾಮದವನು.
ಹ್ಮ್
ನಮ್ಮದು ಸರ್ಕಾರಿ ಶಾಲೆಯಲ್ಲೇ ಶಿಕ್ಷಣ ಆಯಿತು. ತದನಂತರದಲ್ಲಿ ನಾವು ಎರಡು ಸಾವಿರದ ಹನ್ನೆರಡರ ಆದ ನಂತರದಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಪ್ರಿಪೇರ್ ಆಗ್ತಾಯಿದ್ವಿ.
ಹ್ಮ್
ಎರಡು ಸಾವಿರದ ಹದಿನಾರರಲ್ಲಿ ಪಿ ಎಸ್ ಐ ಸೆಲೆಕ್ಷನ್ ಆದೆ. ಇದಾದ ನಂತರದಲ್ಲಿ U P S C preparation continue ಮಾಡ್ತಾಯಿದ್ದೆ.
ಹ್ಮ್
ಸೊ ನನ್ನ ಈ ಅಟೆಂಪ್ಟಲ್ಲಿ ಆರುನೂರ ನಲವತ್ತ್ನಾಲ್ಕನೇ ರ್ಯಾಂಕ್ ರ್ಯಾಂಕ್ನೊಂದಿಗೆ ತೇರ್ಗಡೆಗೊಂಡಿದ್ದೇನೆ ಮೇಡಮ್.
ಹ್ಮ್
ಇದು ನನ್ನ ಹಿನ್ನೆಲೆ.
ಓಕೆ, ಯಾವ ರೀತಿ ಅಂತ ಹೇಳಿದ್ರೆ ಈಗ ಫ್ಯಾಮಿಲಿ ಫಂಕ್ಷನ್ಸ್ ಅನ್ನ ಬದಿಗಿಟ್ಟು ಎಲ್ಲ ಪ್ರತಿಯೊಂದು ಪೇರೆಂಟ್ಸ್ ಅನ್ನ ಫ್ಯಾಮಿಲಿಯನ್ನ ಎಲ್ಲ ಸೈಡಲ್ಲಿ ಇಟ್ಟು ಹೇಗೆ ಪ್ರಿಪೇರ್ ಪ್ರಿಪೇರ್ ಮಾಡ್ಕೊಳ್ತಾ ಇದ್ರಿ, ಏನು ಹೇಳ್ತೀರಿ ಯಂಗ್ಸ್ಟರ್ಸ್ಗೆ?
ಮೇಡಮ್, ಏನು ಗೊತ್ತಾ, ಈಗ if you want to gain something, you have to leave something. So ಜೀವನದಲ್ಲಿ ಯಾವುದನ್ನು ಪಡ್ಕೊಳ್ಬೇಕು, ಯಾವುದನ್ನು ಬಿಡಬೇಕು ಅನ್ನೋದು ಪ್ರಿಯರಿಟೈಸ್ ಮಾಡ್ಕೋಬೇಕಾಗುತ್ತೆ. ಹಾಗಂತೇಳಿ U P S C preparation ಮಾಡುವಾಗ ಕಂಪ್ಲೀಟ್ ಒಂಥರ ಐಸೋಲೇಟೆಡ್ ಆಗೂ ಮಾಡೋಕ್ಕಾಗಲ್ಲ. After we are also human beings. So ನಮ್ಮ ಎಮೋಷನ್ಸನ್ನು ರ ಸಪ್ರೆಸ್ ಮಾಡೋದಕ್ಕಿಂತ ರೆಗ್ಯುಲೇಟ್ ಮಾಡಿದಾಗ ಇದು ಎಕ್ಸಾಮ್ ಪ್ರಿಪ್ರೇಷನ್ನು ಸ್ವಲ್ಪ ಸಸ್ಟೈನಬಲ್ ಆಗುತ್ತೆ. And this exam preparation is not like a six months, one year. So first ವರ್ಷ ಕೋಚಿಂಗು, ಸೆಕೆಂಡ್ ವರ್ಷ ಸೆಲ್ಫ್ ಸೆಲ್ಫ್ ಮೇಡಮ್, ಕೋಚಿಂಗ್ ಒಂದೇ ವರ್ಷ ಇರುತ್ತೆ ಎಲ್ಲ ಕಡೆ.
ನೀವು ಎಷ್ಟು ವರ್ಷ ಕೋಚಿಂಗ್ ತಗೊಂಡ್ರಿ?
ಬಟ್ ಆಮೇಲೆ ಸೆಲ್ಫ್ ಪ್ರಿಪ್ರೇಷನ್ ಮಾಡ್ತೀವಲ್ಲ, that is more impact. ಅದು ತುಂಬ ಇಂಪ್ಯಾಕ್ಟ್ಫುಲ್ ಆಗುತ್ತೆ. ಆದ್ದರಿಂದ ಇದು ಮಿನಿಮಮ್ ಮೂರು ವರ್ಷ. ಸೊ ಮೂರು ವರ್ಷ ಮಿನಿಮಮ್ ಪ್ರಿಪ್ರೇಷನ್ ಆಗಲೇಬೇಕಾಗುತ್ತೆ. ಒಂದು ವರ್ಷ ಕೋಚಿಂಗ್, ಒಂದು ವರ್ಷ self study, next year attempt ಕೊಡ್ತೀರಲ್ಲ. So ಆದ್ದರಿಂದ ಈ social media, functions, relatives, friends ಇವನ್ನ ಕಂಪ್ಲೀಟಾಗಿ ಐಸೋಲೇಟ್ ಮಾಡೋದಕ್ಕಿಂತ ರೆಗ್ಯುಲೇಟ್ ಮಾಡ್ತಕ್ಕಂಥದ್ದು ಭಾಳ ಉತ್ತಮ ಮತ್ತು it is good for ಏನು it's
per day ಎಷ್ಟು ಅವರ್ಸ್ ಓದ್ತಿದ್ರಿ, ಹೇಗಿತ್ತು ನಿಮ್ಮ routine daily?
Certainly eight to ten hours ಓದಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಇದು ಎಕ್ಸಾಮ್ ಸಿಲೆಬಸ್ ಕವರ್ ಮಾಡೋಕ್ಕಾಗಲ್ಲ. But it doesn't mean that ಅಂದರೆ ನೀವು ಟೆನ್ ಅವರ್ಸ್ ಓದಿದ್ರೆ ಎಕ್ಸಾಮ್ ಕ್ಲಿಯರ್ ಮಾಡ್ತಾರೆ ಅಂತಲೂ ಅಲ್ಲ. ಸೊ ಅಲ್ಲಿ ಕ್ವಾಲಿಟಿ ಪ್ಲಸ್ ಕ್ವಾಂಟಿಟಿ ಎರಡೂ ಮ್ಯಾಟ್ರ್ ಆಗುತ್ತೆ. ಭಾಳಷ್ಟು ಬೇರೆ ನಮ್ಮ ಈಗ U P S aspirants ಏನು ಮಾಡ್ತಾರೆ ಅಂತಂದರೆ, ಈ ಸಕ್ಸಸ್ ರೇಟ್ ಕೇವಲ ಒನ್ ಪರ್ಸೆಂಟ್ ಇದೆ. ರಿಮೈನಿಂಗ್ ನೈಂಟಿ ನೈನ್ ಪರ್ಸೆಂಟ್ ಏನು ಮಾಡ್ತಾರೆ ಅಂತಂದರೆ, ಅಂದರೆ ಲೈಬ್ರರಿಲಿ ಓದ್ತಾ ಇರ್ತಾರೆ, ಎಲ್ಲ ಓದ್ತಾ ಇರ್ತಾರೆ. But somewhere they fail to understand what exactly U P S C demands. So U P S ಸಿನ ಬೇಕು ಬೇಡಗಳನ್ನು ಅರ್ಥ ಮಾಡಿಕೊಂಡಾಗ we can clear this exam.
Okay, so ಮನೇಲಿ ಏನು ಹೇಳ್ತಾ ಇದ್ರು ನೀವು ಎಕ್ಸಾಮಿಗೆ ಪ್ರಿಪೇರ್ ಆಗುವಾಗ ಎಲ್ಲ?
ಇಲ್ಲ, ನಮ್ಮ ಮನೆಯಲ್ಲಿ ನಾವು ನಮ್ಮ ತಾಯಿಗೆ ಅಂದರೆ ಅವ್ರಿಗೆ ಅಷ್ಟು ಎಜುಕೇಷನ್ ಬಗ್ಗೆ ಅವೇರ್ನೆಸ್ ಇಲ್ಲ. ಬಟ್ ಮಗ ಯಾವುದೋ ದೊಡ್ಡ ಎಕ್ಸಾಮ್ಗೆ ಓದ್ತಾನಂತ ಗೊತ್ತಿತ್ತು. But she felt happy. Specially ನನಗೆ ಈಗ ಮ್ಯಾರಿಡ್ ಆಗೋದ್ರಿಂದ ನನ್ನ ಹೆಂಡತಿಯ ಸಹಕಾರ ತುಂಬ ಹೆಲ್ಪ್ ಆಯಿತು. ವಿಶೇಷವಾಗಿ ನಮ್ಮ ಕುಟುಂಬದ ಸಪೋರ್ಟ್ ಕುಟುಂಬದ ಸಪೋರ್ಟ್ ಇಲ್ಲದ್ರೆ ಈ ಎಕ್ಸಾಮ್ ಕ್ಲಿಯರ್ ಮಾಡ್ತಕ್ಕಂಥದ್ದು ಅಲ್ಲ. ಸೊ ಕುಟುಂಬ, ಫ್ರೆಂಡ್ಸು ಅವರೆಲ್ಲರ ಸಹಕಾರದಿಂದ ನಾನು ಒಂದು ಎಕ್ಸಾಮ್ ಕ್ಲಿಯರ್ ಮಾಡಿದ್ದೀನಿ.
ಓಕೆ.